ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಮತ್ತೆ ಇನ್ನೊಂದು ವ್ಲಾಗ್ಗೆ ನಿಮಗೆ ಸ್ವಾಗತ. ಇಲ್ಲಿ ಸೆಂಟ್ ಮೇರೀಸ್ ಬಸಲಿಕಾದಲ್ಲಿ ಏನಿದೆ ಅಂತ ನೀವು ತಿಳ್ಕೊಬೇಕಾ? ಈ ವಿಡಿಯೋ ಪೂರ್ತಿ ನೋಡಿ. ಇಲ್ಲಿ ಸೆಪ್ಟೆಂಬರ್ ಎಂಟನೇ ತಾರೀಕು ಮದರ್ ಮೇರಿ, ಯೇಸುವಿನ ತಾಯಿಯ ಹುಟ್ಟಿದಹಬ್ಬನ ಆಚರಿಸ್ತಾರೆ. ಆವಾಗ ಸಾವಿರಾರು ಜನ, ಲಕ್ಷಾಂತರ ಜನ ಈ ಶಿವಾಜಿನಗರಿಗೆ ಬಂದು ತಮ್ಮ ತಮ್ಮ ಹರಕೆನ, ಕೋರಿಕೆನ ಮತ್ತು ಅವರಿಗೆ ಆದಂಥ ಆ ಕಾರ್ಯರೂಪಕ್ಕೆ ಬಂದಂಥ ಒಂದು ಅದ್ಭುತನ ಅವ್ರಿಗೆ ಈ ರೀತಿ ಬಂದು ಈ ಊಟ ಕೊಡೋದಿರಲಿ, ಮತ್ತು ಬನ್ ಕೊಡ್ತಾರೆ. ಅಲ್ಲೇ ಬೇಡದಲ್ಲೇ ಬೇಕಾದ್ರೆ ಇಲ್ಲಿ ಊಟ ಕೊಡ್ತಾಯಿದ್ದಾರೆ, ತೋರಿಸ್ತೀನಿ ನೋಡಿ. ನೋಡಿ, ಅಲ್ಲಿ ಟೆಂಪೋದಲ್ಲಿ ಊಟ ಕೊಡ್ತಾಯಿದ್ದಾರೆ, ಈ ಕಡೆ ಒಂದು ಆಟೋದಲ್ಲಿ ಊಟ ಕೊಡ್ತಾಯಿದ್ದಾರೆ. ಕೋರಿಕೆ ಈಡೇರೋದಕ್ಕೆ ಈಡೇರಿರೋದಕ್ಕೆ ಅವ್ರ ಕೈಲಾದಷ್ಟು ಜನರಿಗೆ ಸಹಾಯ ಮಾಡ್ತಾರೆ. ಮತ್ತು ಪ್ರಸಾದ ಥರ ಆ ದೇವ್ ದೇವಮಾತೆನ ನೆನೆಸ್ಕೊಂಡು ಇಲ್ಲಿ ಪ್ರತಿ ವರ್ಷವೂ ಜನ, ಲಕ್ಷಾಂತರ ಜನ ಬಂದು ತಮ್ಮ ಒಂದು ಪ್ರಾರ್ಥನೆ ಕೋರಿಕೆಗಳನ್ನು ಅರ್ಪಿಸ್ತಾರೆ. ಈ ಹೊರಗಡೆ ವ್ಯೂನ ಎಂಜಾಯ್ ಮಾಡ್ತಾಯಿದ್ದೀರ ಅನ್ಕೊತೀನಿ. ನೋಡಿ, ಇವಾಗ ಒಳಗಡೆ ಹೋಗೋಣ ಬನ್ನಿ. ಈ ಸುಂದರವಾದ ಹೂವು, ಮೇಣದ ಬತ್ತಿ ಮತ್ತು ಹಾರ ಎಲ್ಲನೂ ದೇವಮಾತೆಗೆ ಸಮರ್ಪಿಸ್ತಾರೆ. ಈ Saint Mary's Basilica, Our Lady of Good Health, British ಕಾಲದಲ್ಲೇ ಕಟ್ಟಿದಂತಹ ಒಂದು ಸುಂದರವಾದ ಚರ್ಚ್ ಇದು. ಯೇಸು ಸ್ವಾಮಿಯ ತಾಯಿ ಮೇರಿ ಮಾತೆಗೆ ಅರ್ಪಿಸ್ತಾರೆ. ಅವರ ಒಂದು ಹುಟ್ಟುಹಬ್ಬಕ್ಕೋಸ್ಕರ, ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಒಂಬತ್ತು ದಿನದ ನವೇನ ಪೂಜೆಗಳು ನೆರವೇರ್ತದೆ. ಆ ಒಂದೊಂದು ದಿನಾನೂ ಒಂದೊಂದು ಥರ ಡೆಕೋರೇಷನ್ ಮತ್ತು ಮದರ್ ಮೇರಿಗೆ ಸೀರೆ ಉಡಿಸ್ತಾರೆ. ಸೀರೆ ಉಡಿಸಿ ಅಲಂಕಾರ, ಹೂವಿನ ಅಲಂಕಾರಗಳು ಮಾಡ್ತಾ ಇರ್ತಾರೆ. ಬೇಕಾದ್ರೆ ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಇವಾಗ ನೋಡಿ.
ನೋಡಿ, ಇಲ್ಲಿ ಲಕ್ಷಾಂತರ ಜನ, ಸಾವಿರಾರು ಜನ ಹೆಂಗೆ ನಿಂತ್ಕೊಂಡು ಅಲ್ಲೇ ಕೊಡುವಂಥ ಊಟನ ಸೌದು ಅವಳ ಅವರ ಕೈಲಾದಷ್ಟು ಸಹಾಯನ ಜನರಿಗೆ ಮಾಡಿ ಹೋಗ್ತಾರೆ. ನೋಡಿ, ಜನ ಹೆಂಗೆ ಮುಗಿಬಿದ್ದು ಊಟ ತಗೊತಾ ಇದ್ದಾರೆ ಅಂತ. ನಾವು ಫ್ಯಾಮ್ಲಿ ಸಮೇತ ನನ್ನ ಇಬ್ಬರು ಮಗಳು ನೋಡೋದನ್ನು ಫೆಲಿಸ್ ಜೋನ ತನ್ನ ತಂಗಿನ ಆಟ ಆಡಿಸ್ತಾ ಇದ್ದಾಳೆ. ಅವಳಿಗೆ ಬಾಟ್ಲ್ ಬಾಟ್ಲ್ ಅಂದರೆ ತುಂಬ ಪ್ರೀತಿ. ನನಗಂತೂ ಆ ಬಿಸಿಲಲ್ಲಿ ನಡೆದು ಸುಸ್ತಾಗೋಗಿತ್ತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ ನನ್ನ ಮಗಳ ಜೊತೆ ಆಟ ಆಡೋಣ ಅಂತ. ಹಾಗೆ ನಾನು ನನ್ನ ಮಗಳು ಹೂವು ಮತ್ತು ಮೇಣದ ಬತ್ತಿ ದೇವಮಾತೆಗೆ ಅರ್ಪಿಸೋಣ ಅಂತ ಬಂದಿದ್ದೀರಿ. ಶಿವಾಜಿನಗರದಲ್ಲಿ ಏನಿದೆ ಅಂತ ಹೇಳೋದಕ್ಕೆ ಈ ಒಂದು ವಿಡಿಯೋನೇ ಸಾಕ್ಷಿ. ಜನಗಳು ಬಂದು ಮೇಣದ ಬತ್ತಿ, ಹೂವು ಎಲ್ಲ ತಮ್ಮ ತಮ್ಮ ಪ್ರಾರ್ಥನೆ ಜಪಸರ ಹೇಳೋ ಮುಖಾಂತರ ನಮೋ ಮರಿಯ ವರಪ್ರಸಾದ ಪೂರ್ಣಿ ಅಂತ ಎಲ್ಲರೂ ಜಪಸರ ಹೇಳಿಕೊಂಡು ಇಲ್ಲಿ ತಮ್ಮ ಒಂದು ಪ್ರಾರ್ಥನೆಯನ್ನು ಅರ್ಪಿಸ್ತಾರೆ. ಮುಂದೆ ನೋಡಿ ಎಷ್ಟು ನೀಟಾಗಿ ಅಲಂಕೃತವಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ಅಂತ. ಸೆಂಟ್ ಮೇರಿಸ್ ಇವರೇ ನೋಡಿ, ಸೆಂಟ್ ಮೇರಿ ಯೇಸುವಿನ ತಾಯಿ. ನೋಡು, ಮಾತೆ ಮರಿಯಮ್ಮನವರು ಪುಟ್ಟ ಬಾಲಕ ಯೇಸುವನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡು ಎಷ್ಟು ಅಲಂಕೃತವಾಗಿದ್ದಾರೆ. ಹಾಗೆ ದೇವಮಾತೆ ದರ್ಶನ ಆಯಿತು. ಹಾಗೆ ಈ ಗವಿ ಹಿಂದೆಗಡೆ ಪ್ರತಿಮೆಗಳನ್ನ ಇಟ್ಟಿದ್ದಾರೆ ನೋಡಿ. ಇದು ಯೇಸುವಿನ ಪುಟ್ಟ ಬಾಲಕ. ಮತ್ತು ಇಲ್ಲಿ ಒಳಗಡೆ ಹೋದರೆ ಸೆಂಟ್ ಆ್ಯಂಟೋನಿ ಮತ್ತು ಇನ್ನಿತರ ಸಂತರಗಳ ಪ್ರತಿಮೆ ಇದೆ. ಜೋಸೆಫ್ ಮತ್ತು ವ್ಯಾಕುಲ ಮಾತೆ. ಯೇಸುವಿನ ಶರೀರನ ಇಟ್ಟಿದ್ದಾರೆ ನೋಡಿ, ಎಷ್ಟು ಪ್ರಶಾಂತವಾಗಿ ಮಲ್ಕೊಂಡಿದ್ದಾರೆ. ಮತ್ತು ವೇಳಾಂಗಣಿ ಮಾತೆಯ ಒಂದು ಚಿಕ್ಕ ಸ್ವರೂಪ ಇದೆ. ನನ್ನ ಮಗಳು ಒಂದು ಬುಕ್ ತಗೊಳ್ಳೋಣ ಅಂತ ಬೈಬಲ್ ಕತೆಗಳ ಒಂದು ಬುಕ್ ತಗೊಳ್ಳೋದಕ್ಕೆ ಇಷ್ಟಪಟ್ಟಳು. ಒಂದು ಬುಕ್ ತಗೊಟ್ಟೆ ಅವಳಿಗೆ. ಎಷ್ಟು ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾಳೆ.
ನೋಡಿ, ಈ ರೀತಿ ಬನ್ ತಮ್ಮ ಒಂದು ಕೋರಿಕೆಯನ್ನು ಈಡೇರಿಸೋದಕ್ಕೆ ಇವಾಗ ಬಲಿಪೂಜೆ ನಡೀತಾ ಇದೆ. ನೀವು ನೋಡ್ಬೋದು, ಎಲ್ಲ ಹೊರಗಡೆ ಒಳಗಡೆ ಕೂತ್ಕೊಂಡು ನಿಂತ್ಕೊಂಡು ತಮ್ಮ ಒಂದು ಪ್ರಾರ್ಥನೆಯನ್ನು ಬಲಿಪೂಜೆಯ ಮುಖಾಂತರ ಅರ್ಪಿಸ್ತಾರೆ. ಒಳಗಡೆ ಫಾದರ್ಸ್ ಕೂಡ ಬಲಿಪೂಜೆ ಅರ್ಪಿಸ್ತಾ ಇದ್ರು. ಬಿಷಪ್ ಮಾಸ್ ನೋಡೋದಕ್ಕೆ ನನಗೆ ಅದೃಷ್ಟ ಸಿಕ್ತು. ಆ ಬಲಿಪೂಜೆ ನೋಡಿಕೊಂಡು ಮತ್ತು ಪರಮಸದ ಆರಾಧನೆ ಮಾಡೋಣ ಅಂತ ಬಂದೆ. ನೋಡಿ, ನಿಮಗೂ ಒಂದು ಆ ಒಂದು ಪರಮಸದ ಆರಾಧನೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಈ ಆರಾಧನೆ ಇರೋ ಜಾಗದಲ್ಲಿ ಮತ್ತು ಇನ್ನೂ ಒಂದು ವಿಶೇಷತೆ ಇದೆ. ನಮ್ಮ ಕ್ರಿಶ್ಚಿಯನ್ ಫ್ರೆಂಡ್ಸು ಪಾಪ ನಿವೇದನೆ ಮಾಡೋದಕ್ಕೆ ಅವಕಾಶನ ಉಪಯೋಗಿಸ್ಕೊಬೋದು. ಇಲ್ಲಿ ಫಾದರ್ಸ್ ಎಲ್ಲ ಸಪ್ರೇಟ್ ಕ್ಯಾಬಿನ್ಸಲ್ಲಿ ಕೂತ್ಕೊಂಡಿರ್ತಾರೆ. ಕನ್ನಡ, ಇಂಗ್ಲೀಷ್, ತಮಿಳು ಮತ್ತು ಕೊಂಕಣಿ ಪ್ರತಿಯೊಂದು ಭಾಷೆಯಲ್ಲೂ ಪಾಪ ವಿಜ್ಞಾಪನೆ ಕೇಳ್ತಾರೆ. ಪಾಪ ನಿವೇದನೆ, ಕನ್ಫೆಷನ್ ನೋಡ್ಬೋದು ನೀವು. ಈ ಕಡೆ ಆ ಕಡೆ ಎರಡು ಬದಿಯಲ್ಲೂ ಕಬೋರ್ಡ್ಸ್ ಇದೆ. ಆ ಒಂದು ಕೊಠಡಿಯಲ್ಲಿ, ಚಿಕ್ಕ ಚಿಕ್ಕ ಕೊಠಡಿಯಲ್ಲಿ ಕೂತ್ಕೊಂಡಿರ್ತಾರೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇವಾಗ ಆರಾಧನೆ, ಪರಮಪ್ರಸಾದ ಆರಾಧನೆಯ ಒಂದು ಅಲಂಕೃತ ಒಂದು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇಲ್ಲಿ ಬಂದು ಪರಮಪ್ರಸಾದ ಆರಾಧನೆಯಲ್ಲಿ ಭಾಗವಹಿಸ್ತಾರೆ ಜನಗಳೆಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ತುಂಬ ಧನ್ಯವಾದಗಳು ಫ್ರೆಂಡ್ಸ್.